ಕಲಾಪಾತ್ರೆ ನನಗೆ ತುಂಬ ಫೇವ್ರೇಟ್ ಆಗಿತ್ತು ಅಮಿತಾಬ್ ಬಚ್ಚನ್ ಅವರು ಕಲಾಪ ಅಮಿತಾಬ್ ಬಚ್ಚನ್ ಅವರಿಗೆ ಹಾಕಿದ್ರು ಕಲಾಪದಷ್ಟು ನಾನು ಕಾಲಪತ್ರ ಯಾಕಂದ್ರೆ ಒಂದು ಶಿಲ್ಪಿ ಆಗ್ಬೇಕಂದ್ರೆ ಕಲ್ಲ ರೀತಿ ನಾವೇನಾದರೂ ಹಾಕ್ಬೇಕಂದ್ರೆ ಒಂದು ಒಂದು ಕಂದು ಕಲ್ಲು ಸುಮ್ಮನೆ ಇಲ್ಲ ಜೀವ ಇದೆ ಕಲ್ಲು ಬದೇ ಇಲ್ಲ कमीर आई थिंक मोटिवेशन आते अभी इंपार्टेंट आते हैं अभी मोस्ट मोटिवेशन अभी गुड या प्रति मोटिवेट आगे यादव ना बदको अद्क मोटिवेट आदिगोसर ना करियर शुरू करो अद्क मोटिवेट आदिकोसो अद मोटिवेट आने वैसिवेट आई वो सीमा बरबा नो अोटेट आगे ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಮೇಲೆ ಮಾತಾಡಿದೆ ಹಂಗಿರಬೇಕಂದ್ರೆ ಎಲ್ಲ ಸಿನಿಮಾಗಳನ್ನು ಮಾಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಅಂತ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡಿದೆ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಅಂತ ಅಂತಬೇಡ್ದು ಎಲ್ಲ ಸಿನಿಮಾನೇ ಚಿಕ್ಕದಾಗಿದ್ದು ತಿನ್ಬಟ್ ಬಟ್ಟಿ ನೋವು ಅಷ್ಟು ಏನು ದುಡ್ಡು ಆಗ್ಬಿಟ್ಟು ಒಂದು ಸಾವಿರ ಕೋಟಿ ಆಗ್ಬಿಟ್ರಿರೋ ಸಿನಿಮಾ ಇಲ್ಲ ನಾವು ಮಾಡಬೇಕಾದ್ರೆ ಜನ್ಮದ ಜೋಡಿ ಮಾಡ್ಬೇಕಾದ್ರೆ ಅರವತ್ತು ಲಕ್ಷದಲ್ಲಿ ಮಾಡಿದೆವು ಅವಾಗ ಯಾರು ಗೊತ್ತಿತ್ತು ಇಷ್ಟಪಟ್ಟು ಟೈಮ್ ಮಾಡೋದಿಲ್ಲ ಇಲ್ಲ ಕತೆ ಮುಖ್ಯ ಆಮೇಲೆ ನಾವು ಏನು ತನಿಖೆ ಅದು ಮುಖ್ಯ ಆಗ್ತದೆ ವೇಸ್ಟ್ ಮಾಡೋದು ಮುಖ್ಯ ಆಯಿತು ಬಟ್ ಸಿನಿಮಾ ಬಂದು ತೂಪಿಸ್ಬೇಕು ಸಿನಿಮಾ ನೋಡಿದಾಗ ನಾವು ಕಾಣಿಸಬೇಕು ಮೈ ಥಾಟ್ಸ್ ಅಫ್ಕೋರ್ಸ್ ಎಲ್ಲ ಮೀಡಿಯೋಗಳಿದೆ ಜಾಸ್ತಿ ಇದೆ ಎಲ್ಲ ಮಾಡ್ತಾರೆ ದಯವಿಟ್ಟು ಎಲ್ಲ ಮೀಡಿಯೋಗಳು ಸೋಷಿಯಲ್ ಮೀಡಿಯಾ ನ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಕೆನಡನ್ನ ಉಳಿಸಿ ಬೆಳೆಸಿ ಜೈ ಜಯ ಜೋಧರಿ ಚಂಬಾಳೆಯಿಂದ